ಆತ್ಮೀಯ ಸ್ಪರ್ಧಾ ಮಿತ್ರರೇ, ತಮ್ಮೆಲ್ಲರಿಗೂ ಕೂಡ ಗ್ಲೋಬಲ್ ಎಜುಕೇಶನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಿಯ ಆಕಾಂಕ್ಷಿಗಳ, ಇವತ್ತಿನ ಅವಧಿಯಲ್ಲಿ ನಾವು ಒಂದು ಭಾರತ ಸಂವಿಧಾನದಲ್ಲಿ ಬರ್ತಕ್ಕಂಥ ಒಂದು ಇಂಪಾರ್ಟೆಂಟ್, ಪ್ರತಿಯೊಂದು ಪರೀಕ್ಷೆಯಲ್ಲಿ ಈ ಒಂದು ಕಾನ್ಸೆಪ್ಟ್ ಮೇಲೆ ಪ್ರಶ್ನೆಗಳು ಬಂದಿರ್ತಾವೆ. ಯಾವುದೇ ಎಕ್ಸಾಮ್ ಇರಲಿ, state government or central government, ಈ ಒಂದು ಟಾಪಿಕ್ ಮೇಲೆ ಪ್ರಶ್ನೆಗಳನ್ನ ಬಹಳಷ್ಟು ಸಾರಿ ಕೇಳಿದಾನೆ. ಆ ಒಂದು ಟಾಪಿಕ್ ಯಾವ್ದಂತಾರೆ ಮೂಲಭೂತ ಹಕ್ಕುಗಳು ಅಂತ ಕರಿತೀವಿ. ಕನ್ನಡದಲ್ಲಿ ಮೂಲಭೂತ ಹಕ್ಕುಗಳು, ಇಂಗ್ಲಿಷ್ನಲ್ಲಿ ಫಂಡಮೆಂಟಲ್ ರೈಟ್ಸ್. ಬಹಳಷ್ಟು ಇಂಪಾರ್ಟೆಂಟ್ ಟಾಪಿಕ್, ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಇದು ಸಂವಿಧಾನದ ಏನಪ್ಪಾ ಅಂದ್ರೆ ಮೂರನೇ ಭಾಗದಲ್ಲಿ ಬರ್ತಕ್ಕಂಥದ್ದು. ಮೊದಲು ಈ ಪಾಯಿಂಟ್ ಕ್ಲಿಯರ್ ಇರಬೇಕು ನಮ್ಗೆ, ಎಷ್ಟನೇ ಭಾಗದಲ್ಲಿ ಬರ್ತದೆ ಅಂತಂದ್ರೆ ಇದು ಸಂವಿಧಾನದ ಮೂರನೇ ಭಾಗದಲ್ಲಿ ಬರ್ತಕ್ಕಂಥದ್ದು. ಆ ಬಾ ಮೂರನೇ ಭಾಗದಲ್ಲಿ ಬರ್ತಾವ ವಿಧಿಗಳನ್ನ ಯಾವ ರೀತಿ ನೆನ್ಪಿಟ್ಕೊಳ್ಬೇಕು. ಬಹಳಷ್ಟು ಎಕ್ಸಾಮ್ ನಲ್ಲಿ ಕೇಳ್ತಾನೆ, ಹನ್ನೆರಡರಿಂದ ಮೂವತ್ತೈದರವರೆಗೆ ವಿಧಿಗಳನ್ನ ಕೇಳ್ತಾನೆ. ಅಂದ್ರೆ ಆರ್ಟಿಕಲ್ ಅಂತ ಕರಿತೀವಿ ನಾವು. ಅವುಗಳ ಬಗ್ಗೆ ಬಹಳಷ್ಟು ಪ್ರಶ್ನೆ ಕೇಳ್ತಾನೆ. ಅವುಗಳನ್ನ ಯಾವ ರೀತಿ ನೆನ್ಪಿಡ್ಬೋದು ಅಂತಕ್ಕಂಥದ್ದು ಸ್ಮಾಲ್ ವಿಡಿಯೋ ಇದೆ. ಕಂಟಿನ್ಯೂಸ್ ಎಲ್ಲಿ ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ನೋಡಿದ್ರೆ ನೀವು ಹನ್ನೆರಡರಿಂದ ಮೂವತ್ತೈದು ವಿಧಿಗಳನ್ನ ಏನ್ ಮಾಡ್ಬೋದು, ಪರ್ಫೆಕ್ಟ್ ಮಾಡ್ಕೋಬಹುದು. ಓಕೆ, ನೇರವಾಗಿ ಟೈಮನ್ನ ವೇಸ್ಟ್ ಮಾಡದೆ ಕ್ಲಾಸಿಗೆ ಹೋಗೋಣ. ನೋಡ್ರಿ, ಇಲ್ಲಿ ಮೊದಲು ಮೂಲಭೂತ ಹಕ್ಕುಗಳು ಎಷ್ಟಿದಾವ ಅಂತ ನಮ್ಗೆ ಗೊತ್ತಿರ್ತಕ್ಕಂಥದ್ದು. ಮೂಲಭೂತ ಹಕ್ಕುಗಳು ಎಷ್ಟಿದಾವ ಅಂತಂದ್ರೆ ಟೋಟಲ್ ಮೂಲಭೂತ ಹಕ್ಕುಗಳು ಆರು ಅದಾವ. ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಮೂಲಭೂತ ಹಕ್ಕುಗಳು ಎಷ್ಟಿದಾವ ಅಂತಂದ್ರೆ ಆರು ಮೂಲಭೂತ ಹಕ್ಕುಗಳನ್ನು ನೋಡ್ತೀವಿ ನಾವು. ಎಷ್ಟಿದಾವೆ ಟೋಟಲ್? ಆರು ಮೂಲಭೂತ ಹಕ್ಕುಗಳದಾವು. ಮೊದಲಿಗೆ ಆ ಆರು ಮೂಲಭೂತ ಹಕ್ಕುಗಳು ಯಾವುವು ಅಂತಕ್ಕಂಥದ್ದನ್ನ ಸಿಂಪಲ್ ಟ್ರಿಕ್ ಮೂಲಕ, ಅಂದ್ರೆ ಸೀರಿಯಲ್ ಆಗಿ ಕೇಳ್ತಾನೆ ಕೆಲವೊಂದ್ ಸಾರಿ, ಅದಕ್ಕೆ ನಾವು ಯಾವ ರೀತಿ ನೆನ್ಪಿಡ್ಬೇಕು ನೋಡ್ರಿ. ಇಲ್ಲಿ ಮೊದಲೇದ್ ನೋಡ್ರಿ, ಇ ಎಫ್ ಶೋಷಣೆ. ಟೋಟಲ್ ಆರು ಮೂಲಭೂತ ಹಕ್ಕುಗಳು, ಇ ಎಫ್ ಶೋಷಣೆ, ಆರ್ ಸಿ ಸಂವಿಧಾನ. ಇಲ್ಲಿ ನೀವು ಆರು ಮೂಲಭೂತ ಹಕ್ಕುಗಳನ್ನ ಸೀರಿಯಲ್ ಆಗಿ ನೆನ್ಪಿಟ ಇಟ್ಕೋಬಹುದು. ನೋಡ್ರಿ, ಯಾವ ರೀತಿ ನೆನ್ಪಿಡ್ಬೇಕಂತಂದ್ರೆ ಒಂದೇದೇನಿದೆ ಅಂತಂದ್ರೆ ಇ ಇದೆ, ನೆಕ್ಸ್ಟ್ ಯಾವ್ದಿದೆ ಎಫ್ ಇದೆ. ಇ ಎಫ್ ಶೋಷಣೆ, ಆರ್ ಸಿ ಸಂವಿಧಾನ ಅಂತಕ್ಕಂಥದ್ದು ನೆನಪಿಟ್ರೆ ನೀವು ಆರು ಮೂಲಭೂತ ಹಕ್ಕುಗಳನ್ನ ಸೀರಿಯಲ್ ಆಗಿ ಹೇಳ್ಬಹುದು. ಹಂಗಾರೆ ನೋಡ್ರಿ ಯಾವ ರೀತಿ ಹೇಳ್ಬಹುದು ಅಂತಂದ್ರೆ ಮೊದಲಿಗಿರ್ತಕ್ಕಂಥದ್ದು ಇ ಇದೆ. ಮೊದಲಿಗಿರ್ತಕ್ಕಂಥದ್ದು ಯಾವುದು? ಇ. ಇ ಅಂತಂದ್ರೆ ಏನು? ಇಕ್ವಾಲಿಟಿ ಅಂದಂಗ. ಇಂಗ್ಲೀಷ್ನಲ್ಲಿ ಏನ್ ಹೇಳ್ರಿ? ಇಕ್ವಾಲಿಟಿ ಅಂತ ಕರಿತೀವಿ ನಾವು. ಇಕ್ವಾಲಿಟಿ ಅಂದ್ರೆ ನಿಮ್ಗೆ ಅರ್ಥ ಗೊತ್ತಿದೆ ಕನ್ನಡದಲ್ಲಿ. ಇಕ್ವಾಲಿಟಿ ಅಂತಂದ್ರೆ ಸಮಾನತೆ ಅಂತಕ್ಕಂಥದ್ದು ನೋಡ್ತೀವಿ. ಏನ್ ಹೇಳ್ರಿ? ಸಮಾನತೆ. ಇಕ್ವಾಲಿಟಿ ಅಂದ್ರೆ ಸಮಾನತೆ, ಸಮಾನತೆ ಹಕ್ಕು. ಮೊದಲು ಬರ್ತಕ್ಕಂಥ ಹಕ್ಕು ಯಾವುದು? ಸಮಾನತೆ ಹಕ್ಕು. ಸೆಕೆಂಡ್ ಒನ್ ನೋಡ್ರಿ ಏನಿದೆ? ಎಫ್ ಇದೆ. ಯಾವ್ದಿದೆ? E F. F ಅಂತಂದ್ರೆ ಏನು? ಫ್ರೀಡಮ್ ಅಂತಕ್ಕಂಥದ್ದು ನೋಡ್ತೀವಿ. ಏನ್ ನೋಡ್ತೀವಿ ನಾವು ಇಲ್ಲಿ? ಫ್ರೀಡಮ್. ಕನ್ನಡದಲ್ಲಿ ಫ್ರೀಡಮ್ ಅಂತಂದ್ರೆ ಸ್ವಾತಂತ್ರ್ಯ ಅಂತ ನೋಡ್ತೀವಿ. ಏನ್ ಹೇಳ್ರಿ? ಸ್ವಾತಂತ್ರ್ಯ. ಒಂದನೇದು ಸಮಾನತೆ ಹಕ್ಕು, ಇನ್ನೊಂದು ಯಾವುದು? ಸ್ವಾತಂತ್ರ್ಯದ ಹಕ್ಕು. ಈ ಎರಡು ಹಕ್ಕುಗಳನ್ನ ನೋಡಿದ ಮೇಲೆ ಮೂರನೇದು ಗೊತ್ತಿರ್ತಕ್ಕಂಥದ್ದು ಶೋಷಣೆ, ಹೆಸರಿನಲ್ಲಿದೆ, ಶೋಷಣೆ ವಿರುದ್ಧದ ಹಕ್ಕು. ಏನ್ ಹೇಳ್ರಿ? ಶೋಷಣೆ ವಿರುದ್ಧದ ಹಕ್ಕು, ಫೈಟ್ ಅಗೇನೆಸ್ಟ್ ಎಕ್ಸ್ ಎಕ್ಸ್ಪ್ಲಾಯಿಟೇಷನ್ ಅಂತ ಕರಿತೀವಿ ನಾವು ಇಂಗ್ಲಿಷ್ನಲ್ಲಿ. ಅದು ಆದ ತಕ್ಷಣ ಏನಿದೆ ನಮ್ಗೆ ಇಲ್ಲಿ? ಆರ್ ಸಿ ಇದೆ. ಇ ಎಫ್ ಶೋಷಣೆ, ಆರ್ ಸಿ ಸಂವಿಧಾನ. Here R means, R ಅಂತಂದ್ರೆ ರಿಲಿಜಿಯನ್ ಅಂತ ಕರಿತೀವಿ. ಏನು? ರಿಲಿಜಿಯನ್. ರಿಲಿಜಿಯನ್ ಅಂತಕ್ಕಂಥದ್ದು ಗೊತ್ತಿದೆ. ರಿಲಿಜಿಯನ್ ಮೀನ್ಸ್ ಧರ್ಮ ಅಂತ ಕರಿತೀವಿ ನಾವು. ಧಾರ್ಮಿಕ ಹಕ್ಕನ್ನ ನೋಡ್ತೀವಿ ನಾವು. ಏನ್ ನೋಡ್ತೀವಿ ಇಲ್ಲಿ? ಧಾರ್ಮಿಕ ಹಕ್ಕನ್ನ ನೋಡ್ತೀವಿ. ನೆಕ್ಸ್ಟ್ ನೋಡ್ರಿ, ಸಿ ಅಂತಕ್ಕಂಥದ್ದು, ಸಿ ಅಂತಂದ್ರೆ ಕಲ್ಚರಲ್.
ಕಲ್ಚರಲ್ ಅಂಡ್ ಎಜುಕೇಶನಲ್ ಅಂತ ನೋಡ್ತೀವಿ. ಕಲ್ಚರಲ್ ಮತ್ತು ಎಜುಕೇಶನಲ್ ಅಂತಂದ್ರೆ ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಹಕ್ಕು ಅಂತಕ್ಕಂಥದ್ದನ್ನ ಕಾಣ್ತೀವಿ ನಾವು. ಶೈಕ್ಷಣಿಕ ಮತ್ತು ಸಾಂಸ್ಕೃತಿಕ ಹಕ್ಕು. ಕೊನೆಗೆ ಉಳಿದಿರ್ತಕ್ಕಂಥದ್ದು ಸಂವಿಧಾನ. ಅದು ಯಾವುದು ಅಂತಂದ್ರೆ ಕೊನೆಗೆ ಇರತಕ್ಕಂಥದ್ದು ಸಂವಿಧಾನಬದ್ಧ ಪರಿಹಾರದ ಹಕ್ಕು ಅಂತಕ್ಕಂಥದ್ದು ನೋಡ್ತೀವಿ. ಸಂವಿಧಾನಬದ್ಧ ಪರಿಹಾರದ ಹಕ್ಕು. ಮೊದಲಿಗೆ ನಮಗೆ ಆರು ಮೂಲಭೂತ ಹಕ್ಕುಗಳು ಸೀರಿಯಲ್ ಆಗಿ ನೆನಪುಳಿತವೆ. ಇ ಎಫ್ ಶೋಷಣೆ, ಆರ್ ಸಿ ಸಂವಿಧಾನ ಅಂತ ನೆನಪಿಟ್ಕೊಂಡ್ರೆ ಆರು ಮೂಲಭೂತ ಹಕ್ಕುಗಳನ್ನ ಸೀರಿಯಲ್ ಆಗಿ ನೆನಪಿಡ್ಬೋದು. ಮೊದಲಿರ್ತಕ್ಕಂಥದ್ದು ಇ, ಇ ಅಂದ್ರೆ ಇಕ್ವಾಲಿಟಿ, ಎಫ್ ಅಂತಂದ್ರೆ ಫ್ರೀಡಮ್ ಸ್ವಾತಂತ್ರ್ಯ, ನೆಕ್ಸ್ಟ್ ಇರ್ತಕ್ಕಂಥದ್ದು ಶೋಷಣೆ ವಿರುದ್ಧದ ಹಕ್ಕು, ನೆಕ್ಸ್ಟ್ ಆರ್ ಅಂತಂದ್ರೆ ರಿಲಿಜನ್, ರೈಟ್ ಟು ರಿಲಿಜನ್ ಅಂದ್ರೆ ಧಾರ್ಮಿಕ ಹಕ್ಕು, ನೆಕ್ಸ್ಟ್ ಇರ್ತಕ್ಕಂಥದ್ದು ಸಿ ಕಲ್ಚರಲ್ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು, ಕೊನೆಗಿರ್ತಕ್ಕಂಥದ್ದು ಸಂವಿಧಾನಬದ್ಧ ಪರಿಹಾರದ ಹಕ್ಕು. ನಮಗೇನ್ ಗೊತ್ತಾಗಿದೆ ಈಗ ಆರು ಮೂಲಭೂತ ಹಕ್ಕುಗಳ ಬಗ್ಗೆ ಐಡಿಯಾ ಬಂದಿದೆ. ಇನ್ ನೆಕ್ಸ್ಟ್ ಇರ್ತಕ್ಕಂಥದ್ದು ಆ ಒಂದು ಆರು ಮೂಲಭೂತ ಹಕ್ಕುಗಳಲ್ಲಿ ಬರ್ತಕ್ಕಂಥ ವಿಧಿಗಳನ್ನ ನೆನ್ಪಿಟ್ಕೋಬೇಕು. ಇದು ಬಹಳಷ್ಟು ಎಕ್ಸಾಮ್ ನಲ್ಲಿ ಕೇಳ್ತಾನೆ. ಮೊದಲಿಗೆ ನೋಡ್ರಿ, ಇಲ್ಲಿ ಇರ್ತಕ್ಕಂಥ ವಿಧಿಗಳು ಸೀರಿಯಲ್ ಆಗಿ ಯಾವ ರೀತಿ ವಿಧಿಗಳು ಬರ್ತಾವ ನೋಡ್ರಿ. ಮೊದಲಿಗೆ ಆ ಯಾವುದು ಇ ಎಫ್ ಶೋಷಣೆ ಏನಿದೆ ನಮಗೆ ಇ ಎಫ್, ಇಲ್ಲಿ ಯಾವ ರೀತಿ ನೋಡ್ರಿ ಇ ಎಫ್ ಶೋಷಣೆ. ನೆಕ್ಸ್ಟ್ ಏನಿರ್ತಕ್ಕಂಥದ್ದು ಆರ್ ಸಿ ಸಂವಿಧಾನ ಇದೆ. ಯಾವ ರೀತಿ ಆರ್ಟಿಕಲ್ ಮೊದಲಿಗೆ ಎಲ್ಲಿಂದ ಎಲ್ಲಿಗೆ ಬರ್ತಾವ ನೋಡ್ರಿ. ಮೊದಲಿಗೆ ಇರ್ತಕ್ಕಂಥದ್ದು ಇಕ್ವಾಲಿಟಿ ಎಲ್ಲಿಂದ ಸ್ಟಾರ್ಟ್ ಆಗ್ತದ ಅಂತಂದ್ರೆ ಇದು ಹದಿನಾಲ್ಕರಿಂದ ಹದಿನೆಂಟು. ಇ ಅಂತಕ್ಕಂಥ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಹೇಳ್ರಿ, ಹದಿನಾಲ್ಕರಿಂದ ಹದಿನೆಂಟು. ನೆಕ್ಸ್ಟ್ ಎಫ್ ಅಂತಕ್ಕಂಥದ್ದು ಹತ್ತೊಂಬತ್ತರಿಂದ ಇಪ್ಪತ್ತೆರಡು, ಹದಿನಾಲ್ಕರಿಂದ ಹದಿನೆಂಟು, ಹತ್ತೊಂಬತ್ತರಿಂದ ಇಪ್ಪತ್ತೆರಡು. ನೆಕ್ಸ್ಟ್ ಇರ್ತಕ್ಕಂಥದ್ದು ಶೋಷಣೆ ವಿರುದ್ಧದ ಹಕ್ಕು ಇಪ್ಪತ್ತ್ಮೂರು ಮತ್ತು ಇಪ್ಪತ್ನಾಲ್ಕು, ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ಆದ್ಮೇಲೆ ಯಾವ್ದು ಬರ್ತದ ಅಂತಂದ್ರೆ ಇಪ್ಪತ್ತೈದರಿಂದ ಇಪ್ಪತ್ತೆಂಟು, ಇಪ್ಪತ್ತೈದರಿಂದ ಇಪ್ಪತ್ತೆಂಟು. ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವುದು ಅಂತಂದ್ರೆ ನಮ್ಗೆ ಗೊತ್ತಿರ್ತಕ್ಕಂಥದ್ದು ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ಬರ್ತದ. ಕೊನೆಗೆ ಉಳಿದಿರ್ತಕ್ಕಂಥದ್ದು ಯಾವುದು? ಸಂವಿಧಾನಬದ್ಧ ಪರಿಹಾರದ ಹಕ್ಕು, ಅದು ಮೂವತ್ತೆರಡನೇ ವಿಧಿ ಅಂತಕ್ಕಂಥದ್ದು ನಾವು ಕಾಣ್ತೀವಿ. ಇಷ್ಟು ಮೊದಲು ನಿಮಗೆ ಬೇಸಿಕ್ ಆಗಿ ಗೊತ್ತಿರಬೇಕಾಗತ್ತ, ಹೌದಾ? ನೋಡ್ರಿ, ಏನು ಒಂದೇದು ಇಕ್ವಾಲಿಟಿ, ಸಮಾನತೆಯ ಹಕ್ಕು ಎಷ್ಟು? ಹದಿನಾಲ್ಕರಿಂದ ಹದಿನೆಂಟು, ಹದಿನಾಲ್ಕರಿಂದ ಹದಿನೆಂಟು. ಹದಿನೆಂಟು ಆದ ತಕ್ಷಣ ಯಾವ್ದು ಬರ್ತದ? ಹತ್ತೊಂಬತ್ತರಿಂದ ಇಪ್ಪತ್ತೆರಡು. ಈ ಇದನ್ನ ಈ ಕೋಡ್ ನೆನಪಿತ್ತಂದ್ರೆ, ಈ ನಂಬರ್ ನೆನಪಿಟ್ಕೊಂಡ್ರೆ ನೀವು ಈಸಿಯಾಗಿ ಕ್ರ್ಯಾಕ್ ಮಾಡ್ಬೋದು. ಓಕೆ, ಇ ಎಫ್ ಶೋಷಣೆ ಆರ್ ಸಿ ಸಂವಿಧಾನ ನೆನಪಿದಾಗ ಹದಿನಾಲ್ಕರಿಂದ ಹದಿನೆಂಟು, ಹತ್ತೊಂಬತ್ತರಿಂದ ಇಪ್ಪತ್ತೆರಡು, ನೆಕ್ಸ್ಟ್ ಇರ್ತಕ್ಕಂಥದ್ದು ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕು, ಇಪ್ಪತ್ತೈದರಿಂದ ಇಪ್ಪತ್ತೆಂಟು, ನೆಕ್ಸ್ಟ್ ಇಪ್ಪತ್ತೊಂಬತ್ತು ಮತ್ತು ಮೂವತ್ತು, ಲಾಸ್ಟ್ ಇರ್ತಕ್ಕಂಥದ್ದು ಮೂವತ್ತೆರಡು. ಇಷ್ಟೇನಪ್ಪಾ ಅಂದ್ರೆ ನೀವು ಸೀರಿಯಲ್ ಆಗಿ ನೆನ್ಪಿಡ್ಬೋದು. ಇನ್ನ ಪ್ರತಿಯೊಂದು ಮೂಲಭೂತ ಹಕ್ಕುಗಳಲ್ಲಿ ಏನಪ್ಪಾ ಅಂದ್ರೆ ವಿಧಿಗಳದಾವ. ಆ ವಿಧಿಗಳು ಯಾವುದ್ರ ಬಗ್ಗೆ ತಿಳಿಸ್ಕೊಡ್ತಾವ ಅಂತಕ್ಕಂಥ ನೋಡ್ತಾ ಹೋಗೋಣ. ಮೊದಲು ಇರ್ತಕ್ಕಂಥದ್ದು ನಮಗೆ ಸಮಾನತೆ ಹಕ್ಕಿನಲ್ಲಿ ಬರ್ತಕ್ಕಂಥ ವಿಧಿಗಳ ಬಗ್ಗೆ ನಾವು ತಿಳ್ಕೊಂಡ. ಯಾವುದು? ಸಮಾನತೆ ಹಕ್ಕು.
ಬಹಳಷ್ಟು ಎಕ್ಸಾಮ್ ಏನಪ್ಪಾ ಅಂದ್ರೆ ಇದ್ರ ಮೇಲೆ ಪ್ರಶ್ನೆಗಳನ್ನ ಬಹಳಷ್ಟು ಸಾರಿ ಕೇಳಿದಾನೆ, ಬಹಳಷ್ಟು ಇಂಪಾರ್ಟೆಂಟ್ ಇದು. ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಯಾಕಂದ್ರೆ ಒಂದೊಂದು ಪಾಯಿಂಟ್ ಕೂಡ ಇಂಪಾರ್ಟೆಂಟ್ ಆಗಿರ್ತದ. ನೆಕ್ಸ್ಟ್ ನೋಡ್ರಿ, ಈಗ ಸಮಾನತೆ ಮೊದಲು ಇರ್ತಕ್ಕಂಥದ್ದು ಯಾವುದು ನಮ್ದು ಸಮಾನತೆ ಹಕ್ಕು ಅಂತಕ್ಕಂಥದ್ದಿದೆ. ಸಮಾನತೆ ಹಕ್ಕಿನಲ್ಲಿ ಟೋಟಲ್ ನಿಮಗೆ ಆಲ್ರೆಡಿ ಗೊತ್ತಿರತಕ್ಕಂಥದ್ದು ಹದಿನಾಲ್ಕರಿಂದ ಹದಿನೆಂಟು ಆರ್ಟಿಕಲ್ ವರೆಗೆ ಏನಿರ್ತದೆ ಅಂತಂದ್ರೆ ಸಮಾನತೆ ಹಕ್ಕು ಬಗ್ಗೆ ತಿಳಿಸ್ಕೊಡ್ತದ, ರೈಟ್ ಟು ಇಕ್ವಾಲಿಟಿ ಬಗ್ಗೆ ತಿಳಿಸ್ಕೊಡ್ತದ. ಹಂಗಾರ ಹದಿನಾಲ್ಕು ಏನ್ ಹೇಳ್ತದ, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ಏನ್ ಹೇಳ್ತಾವ ಅಂತಕ್ಕಂಥದ್ದು ನಮ್ಗೆ ಬಹಳಷ್ಟು ಸಾರಿ ಕೇಳಿದಾನೆ. ಈ ಹದಿನೇಳು ಮತ್ತು ಹದಿನೆಂಟನ್ನ ಬಹಳಷ್ಟು ಸಾರಿ ಪರೀಕ್ಷೆಗಳಲ್ಲಿ ಕೇಳಿದಾನೆ. ನೀವು ಆಲ್ರೆಡಿ ಕ್ವಶನ್ ಅನ್ನು ನೋಡಿರ್ತೀರಾ, ಬಿಡಿಸಿರ್ತೀರಾ. ನೋಡ್ರಿ, ಈ ಸೀರಿಯಲ್ ಆಗಿ ಯಾವ ರೀತಿ ನೆನ್ಪಿಡಬೇಕು ಅಂತಕ್ಕಂಥದ್ದು ಒಂದು ಸಿಂಪಲ್ ಸೆಂಟೆನ್ಸ್ ಇದೆ, ಕೆಳಗಡೆ ನೋಡ್ತಾ ಇದ್ದೀರಿ, ಒಂದ್ಸರಿ ಬರ್ಕೊಂಡ್ಬಿಡ್ರಿ ಸೆಂಟೆನ್ಸ್ ಅನ್ನ. ಏನಿದೆ ಸೆಂಟೆನ್ಸ್ ಅಂತಂದ್ರೆ, ಭಾರತದ ಕಾನೂನು ನೋಡ್ರಿ, ಭಾರತದ ಕಾನೂನು ಯಾವುದೇ ತಾರತಮ್ಯವಿಲ್ಲದೆ, ಒಂದೇದೇನು, ಭಾರತದ ಕಾನೂನು ಯಾವುದೇ ತಾರತಮ್ಯವಿಲ್ಲದೆ ಸರ್ಕಾರಿ ಹುದ್ದೆಯನ್ನು ಸರ್ಕಾರಿ ಹುದ್ದೆಯನ್ನು ಅಸ್ಪೃಶ್ಯನಿಗೂ ಬೀರುತ್ತದೆ, ಅಸ್ಪೃಶ್ಯನಿಗೂ ಬೀರುತ್ತದೆ. ಇಷ್ಟು ನಮಗೆ ಮೊದಲಿಗೆ ಸೆಂಟೆನ್ಸ್ ನೆನಪಿರ್ಬೇಕು. ಏನಿದು ಸಮಾನತೆ ಹಕ್ಕು ಅಂತ ಬಂದಾಗ ಏನ್ ನೆನಪಿರ್ಬೇಕು ಹೇಳ್ರಿ, ಭಾರತದ ಕಾನೂನು ಯಾವುದೇ ತಾರತಮ್ಯವಿಲ್ಲದೆ ಸರ್ಕಾರಿ ಹುದ್ದೆಯನ್ನು ಅಸ್ಪೃಶ್ಯನಿಗೂ ಬೀರುತ್ತದೆ. ಇಷ್ಟು ಪಾಯಿಂಟ್ ಆಗಿರ್ಬೇಕು. ಇಲ್ಲಿ ನೋಡ್ರಿ, ನಾ ಮಾರ್ಕ್ ಯಾಕೆ ಆಗ್ತಾ ಇದೆ ನೋಡ್ರಿ, ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು. ಓಕೆ, ಇಲ್ಲಿ ಏನಿದೆ ಅಂತಂದ್ರೆ ನಮಗೆ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು. Okay, clear? ನೋಡ್ರಿ, ಈಗ ನೋಡೋಣ ಏನೇನ್ ಹೇಳ್ತಾವಪ್ಪ ಅಂತ. ನಮ್ಗೆ ಹದಿನಾಲ್ಕನೇದು ಏನ್ ಹೇಳ್ತದ ಅಂತಂದ್ರೆ ಭಾರತದ ಕಾನೂನು ಇದೆ. ನಾವು ಯಾವ ರೀತಿ ನೆನ್ಪಿಡ್ಬೇಕಂದ್ರೆ ಹದಿನಾಲ್ಕನೇ ವಿಧಿ, ಸಂವಿಧಾನದ ಹದಿನಾಲ್ಕನೇ ವಿಧಿ ಏನ್ ಹೇಳ್ತದ ಅಂತಂದ್ರೆ ಭಾರತದ ಕಾನೂನಿನ ಮುಂದೆ ಭಾರತದ ಪ್ರತಿಯೊಬ್ಬ ಪ್ರಜೆಯು ಸಮಾನರು. ನಾವೆಲ್ಲರೂ ಏನಪ್ಪಾ ಅಂದ್ರೆ ಕಾನೂನಿನ ಮುಂದೆ ಏನಪ್ಪಾ ಅಂದ್ರೆ ಸಮಾನರು ಅಂತಕ್ಕಂಥದ್ದನ್ನ ಹೇಳೋದು ಯಾವ್ದಂದ್ರೆ ಹದಿನಾಲ್ಕನೇ ವಿಧಿ ಹೇಳ್ತಕ್ಕಂಥದ್ದು. ನೆಕ್ಸ್ಟ್ ನೋಡ್ರಿ, ಎರಡನೇದು ಇರ್ತದೆ, ಯಾವುದೇ ತಾರತಮ್ಯವಿಲ್ಲದೆ, ಯಾವುದೇ ತಾರತಮ್ಯವನ್ನ ಮಾಡುವಂತಿಲ್ಲ. ಯಾವ್ಯಾವ ಆಧಾರದ ಮೇಲೆ ಆಗಿರ್ಬೋದು, ಲಿಂಗ ಆಗಿರ್ಬೋದು, ವರ್ಣ ಬಣ್ಣ ಆಧಾರದ ಮೇಲೆ ಆಗಿರ್ಬೋದು, ಜಾತಿ ಆಗಿರ್ಬೋದು, ಧರ್ಮ ಆಗಿರ್ಬೋದು, ಅಥವಾ ಶೈಕ್ಷಣಿಕ ಅರ್ಹತೆ ಆಧಾರದ ಮೇಲೆ ಏನಪ್ಪಾ ಅಂದ್ರೆ ಯಾವುದೇ ರೀತಿ ತಾರತಮ್ಯವನ್ನ ಮಾಡುವಂತಿಲ್ಲ ಅಂತ ಹೇಳುವ ಆರ್ಟಿಕಲ್ ಯಾವ್ದಂದ್ರೆ that is fifteen. ಯಾವ್ದು ಹೇಳ್ತದ? ಹದಿನೈದನೇ ಆರ್ಟಿಕಲ್ ಹೇಳ್ತದ. ನೆಕ್ಸ್ಟ್ ನೋಡ್ರಿ, ಹದಿನಾರನೇ ಆರ್ಟಿಕಲ್ ಏನ್ ಹೇಳ್ತದ? ಸರ್ಕಾರಿ ಹುದ್ದೆಯನ್ನ ಪಡಿತಕ್ಕಂಥದ್ದು ಅಥವಾ ಸಾರ್ವಜನಿಕ ಹುದ್ದೆಯನ್ನ ಪಡಿಲಿಕ್ಕೆ ಎಲ್ಲರೂ ಕೂಡ ಏನಿದೀವಿ ಅಂತ ನಾವು ಸಮಾನರು ಅಂತಕ್ಕಂಥ ತಿಳಿಸ್ತದೆ. ಸರ್ಕಾರಿ ಹುದ್ದೆ ಅಥವಾ ಸಾರ್ವಜನಿಕ ಹುದ್ದೆಯನ್ನ ಪಡಿಲಿಕ್ಕೆ ನಾವೆಲ್ಲರೂ ಏನಪ್ಪಾ ಅಂದ್ರೆ ಸಮಾನರು ಅಂತಕ್ಕಂಥದ್ದನ್ನ ಹೇಳೋದು ಯಾವುದು? ಹದಿನಾರನೇ ವಿಧಿ ಹೇಳ್ತದ. ಹಂಗಾರೆ ಹದಿನೈದನೇ ವಿಧಿ ಏನ್ ಹೇಳ್ತದಪ್ಪ ಅಂತಂದ್ರೆ ನಿಮ್ಗೆ ಗೊತ್ತಿರ್ತಕ್ಕಂಥ ಬಹಳಷ್ಟು ಸಾರಿ ಕೇಳ್ತಾನೆ, ಇಂಗ್ಲೀಷ್ನಲ್ಲಿ ಅನ್ಟಚಬಿಲಿಟಿ ಅಂತ ಕರೀತಾರೆ, ಅಸ್ಪೃಶ್ಯತೆ ನಿಷೇಧ ಅಂತ ಕರಿತೀವಿ. ಏನಪ್ಪಾ ಅಂದ್ರೆ ಅಸ್ಪೃಶ್ಯತೆ ನಿರ್ಮೂಲನೆ, ಅಸ್ಪೃಶ್ಯತೆ ನಿಷೇಧದ ಬಗ್ಗೆ ತಿಳಿಸ್ಕೊಡ್ತಕ್ಕಂಥದ್ದು ಹದಿನೇಳನೇ ವಿಧಿ. ನೆಕ್ಸ್ಟ್ ಲಾಸ್ಟ್ ಇರ್ತಕ್ಕಂಥದ್ದು ಬೀರುತ್ತದೆ ಮೀನ್ಸ್ ಬಿರುದು ಅಂತಕ್ಕಂಥದ್ದು ನೆನ್ಪಿಡ್ಬೇಕು ನಾವು. ಬೀರುತ್ತದೆ ಅಂತಂದ್ರೆ ಬಿರುದು ಅಂದ್ರೆ ಇಲ್ಲಿ ಹದಿನೆಂಟನೇ ವಿಧಿ ಏನ್ ಹೇಳ್ತಪ್ಪ ಅಂತಂದ್ರೆ ಬಿರುದು ಬಾವಲಿಗಳ ರದ್ದತಿ ಬಗ್ಗೆ ತಿಳಿಸ್ಕೊಡ್ತದೆ. ಇದರ ಬಗ್ಗೆ ತಿಳಿಸ್ಕೊಡ್ತದೆ, ಬಿರುದು ಬಾವಲಿಗಳ ರದ್ದತಿ ಅಂತಕ್ಕಂಥ ತಿಳಿಸ್ಕೊಡೋದು ಯಾವುದು? ಹದಿನೆಂಟನೇ ವಿಧಿ. ಇಲ್ಲಿ ನೋಡ್ರಿ, ಸಮಾನತೆ ಹಕ್ಕನ್ನ ಏನಪ್ಪಾ ಅಂದ್ರೆ ಹದಿನಾಲ್ಕರಿಂದ ಹದಿನೆಂಟನೇ ವಿಧಿಯನ್ನ ನೆನಪಿಡಬಹುದು. ಯಾವ ರೀತಿ? ಭಾರತದ ಕಾನೂನು ಯಾವುದೇ ತಾರತಮ್ಯವಿಲ್ಲದೆ ಸರ್ಕಾರಿ ಹುದ್ದೆಯನ್ನ ಅಸ್ಪೃಶ್ಯನಿಗೂ ಬೀರುತ್ತದೆ ಅಂತಕ್ಕಂಥ ಕೋಡ್ ನಿಮ್ಗೆ ನೆನಪಿದ್ರೆ ಒಟ್ಟು ಏನಪ್ಪಾ ಅಂದ್ರೆ ಹದಿನಾಲ್ಕರಿಂದ ಹದಿನೆಂಟು ವಿಧಿಗಳನ್ನ ಸೀರಿಯಲ್ ಆಗಿ ಹೇಳ್ಬೋದು. ಒಂದ್ಸಾರಿ ಬರೆದು ಪ್ರಾಕ್ಟೀಸ್ ಮಾಡ್ರಿ, ಪರ್ಫೆಕ್ಟ್ ಆಗಿಬಿಡ್ತಾವ, ಕನ್ಫ್ಯೂಷನ್ಸ್ ಇರೋದಿಲ್ಲ. ಕ್ಲಿಯರ್? ಇದೇನಪ್ಪಾ ಅಂದ್ರೆ ಸಮಾನತೆ ಹಕ್ಕು ಬಗ್ಗೆ ನಾವು ನೋಡಿದ್ವಿ. ನೆಕ್ಸ್ಟ್ ಎರಡನೇದು ಇರ್ತಕ್ಕಂಥದ್ದು ಸ್ವಾತಂತ್ರ್ಯದ ಹಕ್ಕು ಅಂತಕ್ಕಂಥ ನೋಡ್ತೀವಿ. ನೋಡ್ರಿ, ಸಮಾನತೆ ಹಕ್ಕು ಎಲ್ಲಿಂದ ಅಂದ್ರೆ ಹದಿನಾಲ್ಕರಿಂದ ಹದಿನೆಂಟು ಆದ್ರೆ ಸ್ವಾತಂತ್ರ್ಯದ ಹಕ್ಕು ಏನಪ್ಪಾ ಅಂದ್ರೆ ಹತ್ತೊಂಬತ್ತರಿಂದ ಎಷ್ಟಿಗೆ ಏನಪ್ಪಾ ಅಂತಂದ್ರೆ ಇಪ್ಪತ್ತ ಎರಡರ ಬಗ್ಗೆ ನಾವು ತಿಳ್ ನೋಡ್ತೀವಿ. ಇಲ್ಲಿ ಮುಂದಿನ ಪೇಜ್ ಬರೀ. ಇಲ್ಲಿ ನೋಡ್ರಿ, ಸ್ವಾತಂತ್ರ್ಯದ ಹಕ್ಕು ಅಂತಕ್ಕಂಥದ್ದಿದೆ. ಎಷ್ಟು ಆರ್ಟಿಕಲ್ ನೋಡ್ರಿ, ಹತ್ತೊಂಬತ್ತರಿಂದ ಇಪ್ಪತ್ತೆರಡು ಆಲ್ರೆಡಿ ಇದೆ, ಹತ್ತೊಂಬತ್ತರಿಂದ ಇಪ್ಪತ್ತೆರಡು. ಇದನ್ನ ಯಾವ ರೀತಿ ನೆನ್ಪಿಡಬೇಕು ಅಂತಕ್ಕಂಥದ್ದನ್ನ ಇಲ್ಲಿ ಕೋಡ್ ನೋಡ್ರಿ. ಏನಿದೆ, ಸಿಂಪಲ್ ಇದೆ ಕೋಡು. ವಾಕ್ ಅಪರಾಧಿ ನೋಡ್ರಿ, ಇಲ್ಲಿ ಬಾರ ಹಿಡಿತಾ ಇದ್ದೀನಿ ಅಂದ್ರೆ ಅದೊಂದು ಆರ್ಟಿಕಲ್ ಇದೆ ಅಂತಕ್ಕಂಥದ್ದು. ವಾಕ್ ಅಪರಾಧಿ ಜೀವ ಉಳಿಸಿಕೊಳ್ಳಲು, ವಾಕ್ ಅಪರಾಧಿ ಜೀವ ಉಳಿಸಿಕೊಳ್ಳಲು ಬಂಧನ ಮತ್ತು ಸೆರೆವಾಸವನ್ನ ಅನುಭವಿಸಿದ ಅಂತಕ್ಕಂಥದ್ದನ್ನ ನೆನಪಿಡ್ಬೇಕು ನೀವು. ಏನ್ ಹೇಳ್ರಿ, ವಾಕ್ ಅಪರಾಧಿ, ಪಾಕಲ್ಲ ವಾಕ್, ವಾಕ್ ಅಪರಾಧಿ ಜೀವ ಉಳಿಸಿಕೊಳ್ಳಲು ಬಂಧನ ಮತ್ತು ಸೆರೆವಾಸವನ್ನ ಅನುಭವಿಸಿದ. ಓಕೆ, ಯಾವ ರೀತಿ ನೆನ್ಪಿಡ್ಬೇಕು ನೋಡ್ರಿ ಇಲ್ಲಿ ನಮ್ಗೆ ಆಲ್ರೆಡಿ ಗೊತ್ತಿದೆ ಏನಪ್ಪಾ ಅಂದ್ರೆ ಸ್ವಾತಂತ್ರ್ಯದ ಹಕ್ಕು ಹತ್ತೊಂಬತ್ತರಿಂದ ಇಪ್ಪತ್ತೆರಡರವರೆಗೆ ಆರ್ಟಿಕಲ್ಸ್ ಇದೇನು ಗೊತ್ತಿರ್ತಕ್ಕಂಥದ್ದು. ಇಲ್ಲಿ ಹತ್ತೊಂಬತ್ತು ಅನ್ನೋದನ್ನ ನೋಡ್ರಿ, ಹತ್ತೊಂಬತ್ತು ವಾಕ್ ಅಪರಾಧಿ ಇದೆ. ಏನು ವಾಕ್ ಅಂದ್ರೆ ಇಲ್ಲಿ ನಾವು ಏನ್ ನೋಡಿ ತಿಳ್ಕೊಬೇಕು ಹೇಳ್ರಿ, ವಾಕ್ ಸ್ವತಂತ್ರ ಅಂತಕ್ಕಂಥದ್ದು ನೋಡ್ತೀವಿ. ಹತ್ತೊಂಬತ್ತನೇ ಆರ್ಟಿಕಲ್ ಏನ್ ಹೇಳ್ತದೆ ಅಂದ್ರೆ ವಾಕ್ ಸ್ವಾತಂತ್ರ್ಯದ ಬಗ್ಗೆ ಹೇಳ್ಕೊಡ್ತದ. ಹಂಗ ನೋಡ್ರಿ, ಇಪ್ಪತ್ತನೇದು ಅಪರಾಧಿ ಅಂತಕ್ಕಂಥದ್ದು ಇದೆ. ಅಪರಾಧಿಗೆ ಸಂಬಂಧಿಸಿರ್ತಕ್ಕಂಥ ನಿಯಮಗಳನ್ನ ಹೊಂದಿರತಕ್ಕಂಥದ್ದು ಯಾವುದು? ಇಪ್ಪತ್ತನೇ ಆರ್ಟಿಕಲ್. ಅಪರಾಧಿ ಮೀನ್ಸ್ ಅಪರಾಧಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಅದ್ರ ಜೊತೆಗೆ ನೆಕ್ಸ್ಟ್ ಇರ್ತಕ್ಕಂಥದ್ದು ಇಪ್ಪತ್ತೊಂದು ಜೀವ ಉಳಿಸಿಕೊಳ್ಳಲು ಅಂತಕ್ಕಂಥದ್ದು ಇದೆ. ಇಲ್ಲಿ ಇಪ್ಪತ್ತೊಂದು ಇದ್ರ ಬಗ್ಗೆ ಹೇಳ್ತದಪ್ಪ ಅಂತಂದ್ರೆ ಜೀವಿಸುವ ಹಕ್ಕಿನ ಬಗ್ಗೆ ಹೇಳ್ತದ. ಜೀವಿಸುವ ಹಕ್ಕು ಅಂತಕ್ಕಂಥದ್ದು ನೋಡ್ತೀವಿ. ಜೀವಿ ಇಂಪಾರ್ಟೆಂಟ್, ಬಹಳಷ್ಟು ಸರಿ ಕೇಳಿದಾನೆ. ಜೀವಿಸುವ ಹಕ್ಕು ಯಾವ್ದಂದ್ರೆ ಇಪ್ಪತ್ತೊಂದನೇ ಆರ್ಟಿಕಲ್ ಹೇಳ್ತದ. ಇದರಲ್ಲೇ ಸಬ್ ಆರ್ಟಿಕಲ್ ನೋಡ್ರಿ, ಇಪ್ಪತ್ತೊಂದು ಏನ್ ಹೇಳ್ತದಪ್ಪ ಅಂದ್ರೆ ಶಿಕ್ಷಣದ ಬಗ್ಗೆ ಹೇಳ್ತದ. ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಏನ್ ಪಡ್ಕೋತಿರಲ್ಲ, ಆ ಪ್ರಾಥಮಿಕ ಶಿಕ್ಷಣದ ಬಗ್ಗೆ ಇಪ್ಪತ್ತೊಂದು ಏನ್ ಹೇಳ್ತದ. ಇಲ್ಲಿ ಇಪ್ಪತ್ತೊಂದನೇ ಏನ್ ಹೇಳ್ತದಪ್ಪ ಅಂದ್ರೆ ಜೀವ ಉಳಿಸಿಕೊಳ್ಳುವುದು ಅಂತಕ್ಕಂಥದ್ದು ಜೀವಿಸುವ ಹಕ್ಕಿನ ಬಗ್ಗೆ ತಿಳಿಸಿಕೊಡ್ತಕ್ಕಂಥ ಆರ್ಟಿಕಲ್ ಯಾವುದು? ಇಪ್ಪತ್ತೊಂದನೇ ಆರ್ಟಿಕಲ್ ತಿಳಿಸಿಕೊಡ್ತದ. ಹಂಗಾರೆ ನಮ್ಗೆ ಇಪ್ಪತ್ತೆರಡನೇ ಆರ್ಟಿಕಲ್ ಎದ್ರ ಬಗ್ಗೆ ಹೇಳ್ತದಪ್ಪ ಅಂತಂದ್ರೆ ಬಂಧನ ಮತ್ತು ಸೆರೆವಾಸದ ಕುರಿತು ಏನಪ್ಪಾ ಅಂತಂದ್ರೆ ತಿಳಿಸಿಕೊಡ್ತದ. ಬಂಧನ ಮತ್ತು ಸೆರೆವಾಸ ಏನ್ ಇದರಲ್ಲಿ ಇರ್ತಾರಲ್ಲ, ಆ ಯಾವುದು ಏನಂತ ಜೈಲಿನಲ್ಲಿ, ಅವ್ರ ಬಗ್ಗೆ ತಿಳಿಸಿಕೊಡ್ತಕ್ಕಂಥದ್ದನ್ನ ಏನಪ್ಪಾ ಅಂದ್ರೆ ಬಂಧನ ಮತ್ತು ಸೆರೆವಾಸದ ಬಗ್ಗೆ ತಿಳಿಸಿಕೊಡ್ತದ. ಇಲ್ಲಿ ನೋಡ್ರಿ, ಸ್ವಾತಂತ್ರ್ಯದ ಹಕ್ಕು ನೆನಪಿಡೋದು ಸಿಂಪಲ್. ಪಾ ವಾಕ್ ಅಪರಾಧಿ ಜೀವ ಉಳಿಸಿಕೊಳ್ಳಲು ಬಂಧನ ಮತ್ತು ಸೆರೆವಾಸವನ್ನ ಅನುಭವಿಸಿದ ಅಂತ ನೆನಪಿಟ್ರೆ ನಾವು ಏನ್ ಮಾಡ್ಬೋದು, ಹತ್ತೊಂಬತ್ತು ಹೇಳ್ಬೋದು, ಇಪ್ಪತ್ತು ಹೇಳ್ಬೋದು, ಇಪ್ಪತ್ತೊಂದು ಹೇಳ್ಬೋದು, ಇಪ್ಪತ್ತೆರಡು ಆರ್ಟಿಕಲ್ ಕೂಡ ನಾವು ಹೇಳಬಹುದು. ಹತ್ತೊಂಬತ್ತರಿಂದ ಇಪ್ಪತ್ತೆರಡು ಎದರ ಬಗ್ಗೆ ಹೇಳ್ತದ? ಸ್ವಾತಂತ್ರ್ಯದ ಬಗ್ಗೆ ಹೇಳ್ತದ. ಯಾವ್ಯಾವ ಸ್ವಾತಂತ್ರ್ಯಗಳು ಅಂತಂದ್ರೆ ವಾಕ್ ಸ್ವಾತಂತ್ರ್ಯ ಆಗಿರ್ಬೋದು, ಅಪರಾಧಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರ್ಬೋದು, ನೆಕ್ಸ್ಟ್ ಜೀವಿಸುವ ಹಕ್ಕು, ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಬಂಧನ ಮತ್ತು ಸೆರೆವಾಸದ ಹಕ್ಕಿನ ಬಗ್ಗೆ ತಿಳಿಸ್ಕೊಡ್ತಕ್ಕಂಥದ್ದು ಯಾವುದು? ಸ್ವಾತಂತ್ರ್ಯದ ಹಕ್ಕು. ನೆಕ್ಸ್ಟ್ ಇರ್ತಕ್ಕಂಥದ್ದು ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಯಾವ್ದಂತಂದ್ರೆ ಶೋಷಣೆ ವಿರುದ್ಧದ ಹಕ್ಕು. ಎಷ್ಟಂದ್ರೆ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕು ಇದ್ರ ಬಗ್ಗೆ ಹೇಳ್ತದ, ಶೋಷಣೆ ವಿರುದ್ಧದ ಹಕ್ಕಿನ ಬಗ್ಗೆ ಹೇಳ್ತದೆ. ಇದ್ರ ಬಗ್ಗೆ ಹೇಳ್ತದ ಶೋಷಣೆ ವಿರುದ್ಧದ ಹಕ್ಕು. ಇದನ್ನ ಯಾವ ರೀತಿ ನೆನ್ಪಿಡ್ಬೇಕು ನೋಡ್ರಿ, ವೆರಿ ಸಿಂಪಲ್, ಎರಡ್ ಸಾವಿರದ ಪ್ರೆಸೆಂಟ್ ಇರ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು, ನಿಮ್ಗೆಲ್ಲ ಗೊತ್ತಿರ್ತಕ್ಕ ಎಷ್ಟು? ಎರಡ್ ಸಾವಿರದ ಇಪ್ಪತ್ನಾಲ್ಕು. ಇಲ್ಲಿ ನೋಡ್ರಿ, ಎರಡ್ ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಲ್ಲಿ ಬಿಡುಗಡೆ ಬಿಡುಗಡೆ ಆಗಿರಲಿರ್ತಕ್ಕಂಥ ನಾಟಕ ಎಷ್ಟರಲ್ಲಿ ಹೇಳ್ರಿ? ಎರಡ್ ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ನಾಟಕ ಯಾವುದು ಅಂತಂದ್ರೆ ನೋಡ್ರಿ, ಟೈಟಲ್ ಹೆಸರು ಜೀತದಲ್ಲಿ ಬಲವಂತದ ಬಾಲಕಾರ್ಮಿಕ ಅಂತ. ನೆನಪಿಡಲಿಕ್ಕೆ ಏನ್ ಬೇಕಾದ್ರೆ ಟ್ರಿಕ್ಸ್ ಮಾಡ್ಬೋದು. ಓಕೆ, ಎಲ್ಲಕ್ಕೂ ಟ್ರಿಕ್ಸಿಂಗ್ ಈ ರೀತಿ. ಓಕೆ, ಸಿಂಪಲ್ ಟ್ರಿಕ್ಸ್ ಇರ್ತಾವ ನೋಡ್ರಿ. ಈ ಕ್ಲಾಸನ್ನ ಪರ್ಫೆಕ್ಟ್ ಆಗಿ ಕಲ್ತು ಒಂದ್ಸಾರಿ ಬರ ತೆಗೆದ್ರೆ ಆರ್ಟಿಕಲ್ಸ್ ಅನ್ನ ಯಾವತ್ತೂ ನೀವು ಮರೆಯೋದಿಲ್ಲ. ಓಕೆ, ಇಲ್ಲಿ ನೋಡ್ರಿ, ಜೀತದಲ್ಲಿ ಬಲವಂತದ ಬಾಲಕಾರ್ಮಿಕ ಅಂತಕ್ಕಂಥ ನಾಟಕ ಇದೆ. ಇಲ್ಲಿ ನೋಡ್ರಿ, ಇಪ್ಪತ್ತ್ ಮೂರನೇ ವಿಧಿ ಎದರ ಬಗ್ಗೆ ತಿಳಿಸ್ಕೊಡ್ತದ ಅಂತಂದ್ರೆ ಜೀತ ಪದ್ಧತಿಯ ನಿರ್ಮೂಲನೆ ಬಗ್ಗೆ ಮತ್ತು ಬಲವಂತದ ದುಡಿಮೆಯ ನಿಷೇಧದ ಬಗ್ಗೆ ತಿಳಿಸ್ಕೊಡ್ತದೆ. ಜೀತ ಪದ್ಧತಿ ನಿರ್ಮೂಲನೆ ಇನ್ನೊಂದು ಯಾವುದು? ಬಲವಂತದ ದುಡಿಮೆಯನ್ನ ಏನ್ ಮಾಡ್ತಂದ್ರೆ ನಿಷೇಧವನ್ನ ಮಾಡ್ತಕ್ಕಂಥದ್ದು ಯಾವುದು? ಇಪ್ಪತ್ತ್ ಮೂರನೇ ವಿಧಿ. ಹಂಗಾರೆ ಇಪ್ಪತ್ನಾಲ್ಕನೇ ಆರ್ಟಿಕಲ್ ಎದ್ರ ಬಗ್ಗೆ ಹೇಳ್ತದಪ್ಪ ಅಂತಂದ್ರೆ ಬಾಲಕಾರ್ಮಿಕ ನಿಷೇಧದ ಬಗ್ಗೆ ಹೇಳ್ತದ. ಬಾಲಕಾರ್ಮಿಕ ನಿಷೇಧದ ಬಗ್ಗೆ ಹೇಳ್ತಕ್ಕಂಥದ್ದು. ನೋಡ್ರಿ, ಏನಾದ್ರು ಈ ಕ್ಲಾಸ್ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಬೇಕು. ನೆಕ್ಸ್ಟ್ ಕ್ಲಾಸ್ ಇದೇ ರೀತಿ ಟ್ರಿಕ್ಸ್ಗಳ ಸಾಕಷ್ಟು ಟ್ರಿಕ್ಗಳು ನಮ್ಮಲ್ಲಿ ಇದಾವೆ, ಅವುಗಳನ್ನು ನಿಮಗೆ ಪರಿಶೀಲಿಸಲಿಕ್ಕೆ ಟ್ರೈ ಮಾಡ್ತೀವಿ. ಕ್ಲಾಸ್ ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ಅದ್ರ ಜೊತೆಗೆ ಈ ನೋಡ್ರಿ, ನಿಮ್ಮ ಫ್ರೆಂಡ್ಸ್ಗೆ ಏನಪ್ಪಾ ಅಂದ್ರೆ ಈ ಚಾನಲನ್ನು ಶೇರ್ ಮಾಡ್ರಿ. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ರಿ. ನಮ್ಮಲ್ಲಿ ಆಲ್ರೆಡಿ ಆರ್ ಪಿ ಎಫ್ ಬ್ಯಾಚ್ ಕೂಡ ಸ್ಟಾರ್ಟ್ ಇದೆ, ಇಂಟ್ರೆಸ್ಟ್ ಇದ್ರೆ ಅಡ್ಮಿಷನ್ ಕೂಡ ಮಾಡ್ಬೋದು. ಓಕೆ, ಇದೇನಪ್ಪಾ ಅಂದ್ರೆ ಶೋಷಣೆ ವಿರುದ್ಧದ ಹಕ್ಕು ಎಷ್ಟು? ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ವಿಧಿ ಇದ್ರ ಬಗ್ಗೆ ತಿಳಿಸ್ಕೊಡ್ತಕ್ಕಂಥದ್ದು. ನೆಕ್ಸ್ಟ್ ನೋಡ್ರಿ, ಅದನ್ನ ಹೆಂಗ್ ನೆನ್ಪಿಡ್ಬೋದು? ಜೀತದಲ್ಲಿ ಬಲವಂತದ ಬಾಲಕಾರ್ಮಿಕ ಅಂತಕ್ಕಂಥ ಕೋಡ್ ಮೂಲಕ ನೀವು ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಆರ್ಟಿಕಲ್ ಅನ್ನ ನೆನಪಿಡ್ಬೋದು ಗೆಳೆಯರೆ. ಓಕೆ, ನೆಕ್ಸ್ಟ್ ನೋಡ್ರಿ, ಇನ್ನಿರ್ತಕ್ಕಂಥದ್ದು ಯಾವುದು? ನಾಲ್ಕನೇ ಒಂದು ವಿಧಿ ಎದ್ರ ಬಗ್ಗೆ ಹೇಳ್ತದ ನೋಡ್ರಿ. ಇಲ್ಲಿ ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು ಅಂತಕ್ಕಂಥದ್ದು ಬರ್ತದೆ. ಏನ್ ಹೇಳ್ರಿ? ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕು, ರೈಟ್ ಟು ರಿಲಿಜಿಯನ್ ಅಂತಕ್ಕಂಥದ್ದು. ಭಾರತದಲ್ಲಿ ಹಲವಾರು ಧರ್ಮಗಳಿದಾವ. ಆ ಧರ್ಮಗಳಿಗೆ ತನ್ನದೇ ಆಗಿರ್ತಕ್ಕಂಥ ಒಂದು ಸ್ವಾತಂತ್ರ್ಯಗಳನ್ನ ಕೊಟ್ಟಿದ್ದಾರೆ. ಯಾವ್ಯಾವ ಸ್ವಾತಂತ್ರ್ಯಗಳಿದಾವ ನೋಡ್ರಿ, ಅವು ಎಲ್ಲಿಂದ ಸ್ಟಾರ್ಟ್ ಆಗ್ತದಪ್ಪ ಅಂತಂದ್ರೆ ಅದು ಇಪ್ಪತ್ತೈದರಿಂದ ಇಪ್ಪತ್ತೆಂಟನೇ ಆರ್ಟಿಕಲ್, ಇಪ್ಪತ್ತೈದರಿಂದ ಇಲ್ಲಿ ಇಪ್ಪತ್ತೆಂಟನೇ ಒಂದು ವಿಧಿಯವರೆಗೆ ತಿಳಿಸ್ಕೊಡ್ತಕ್ಕಂಥ. ಹಂಗಾರೆ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು ಯಾವ್ದ್ರ ಬಗ್ಗೆ ಹೇಳ್ತದ ಅಂತಕ್ಕಂಥದ್ದು ನೋಡ್ರಿ. ಇಪ್ಪತ್ತೈದನೇ ಆರ್ಟಿಕಲ್ ಏನ್ ಹೇಳ್ತದಪ್ಪ ಅಂತಂದ್ರೆ ಯಾವುದೇ ಧರ್ಮವನ್ನ ಆಚರಿಸಲಿಕ್ಕೆ ನಮ್ಮ ಭಾರತದಲ್ಲಿ ಅವಕಾಶ ಇದೆ. ಭಾರತದ ಪ್ರಜೆ ಆದವರು ಯಾವುದೇ ಧರ್ಮವನ್ನ ಸ್ವೀಕಾರ ಮಾಡಬಹುದು, ಯಾವುದೇ ಧರ್ಮವನ್ನ ಆಚರಣೆ ಮಾಡಬಹುದು ಅಂತಕ್ಕಂಥದ್ದನ್ನ ಹೇಳಿಕೊಡೋದು ಯಾವ್ದಂದ್ರೆ ಇಪ್ಪತ್ತೈದನೇ ವಿಧಿ. ಹೌದಾ? ನೆಕ್ಸ್ಟ್ ಅದ್ರ ಕೆಳಗಡೆ ನೋಡ್ರಿ, ಇಪ್ಪತ್ತಾರನೇ ವಿಧಿ ಎದ್ರ ಬಗ್ಗೆ ಹೇಳ್ತದಂದ್ರ ಧಾರ್ಮಿಕ ವಿಷಯಗಳನ್ನ ನಿರ್ವಹಣೆ ಮಾಡ್ತಕ್ಕಂಥ ಸ್ವಾತಂತ್ರ್ಯ ಇದೆ. ನಮ್ಮ ಧಾರ್ಮಿಕ ನಮ್ಮ ಧರ್ಮದಲ್ಲಿ ಬರ್ತಕ್ಕಂಥ ವಿಷಯಗಳನ್ನ ನಾವೇ ನಿರ್ವಹಣೆ ಮಾಡ್ತಕ್ಕಂಥ ಸ್ವಾತಂತ್ರ್ಯ ಕೂಡ ನಮಗೆ ಇದೆ. ನೆಕ್ಸ್ಟ್ ನೋಡ್ರಿ, ಇದು ಇಂಪಾರ್ಟೆಂಟ್, ಇಪ್ಪತ್ತೇಳನೇದು ಇಂಪಾರ್ಟೆಂಟ್, ತೆರಿಗೆ ಸಂಗ್ರಹ ಅಂತಕ್ಕಂಥದ್ದು ಬಹಳಷ್ಟು ಸಾರಿ ಕೇಳಿದಾನೆ ಪ್ರಶ್ನೆ ಎಕ್ಸಾಮ್ ನಲ್ಲಿ. ತೆರಿಗೆ ಸಂಗ್ರಹ ಎಷ್ಟನೇದು? ಇಪ್ಪತ್ತೇಳನೇ ವಿಧಿ ಇದ್ರ ಬಗ್ಗೆ ಹೇಳಿಕೊಡ್ತದ. ತೆರಿಗೆ ಸಂಗ್ರಹದ ಬಗ್ಗೆ ಹೇಳ್ಕೊಂತ ಹೇಳೋದಂಥದ್ದು ಯಾವುದು? ಇಪ್ಪತ್ತೇಳನೇ ವಿಧಿ ನಮಗೆ ಹೇಳಿಕೊಡ್ತದೆ. ನೆಕ್ಸ್ಟ್ ಲಾಸ್ಟ್ ಇರ್ತಕ್ಕಂಥದ್ದು ನೋಡ್ರಿ, ಧಾರ್ಮಿಕ ಬೋಧನೆ. ಏನ್ ಮದ್ರಾಸಗಳು ಬರ್ತವೆ, ಮಠಮಾನ್ಯಗಳು ಬರ್ತವೆ, ಅಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಧಾರ್ಮಿಕ ಬೋಧನೆ ಮಾಡ್ತಾರ. ಧಾರ್ಮಿಕ ಬೋಧನೆಗೆ ಸಂಬಂಧಪಟ್ಟಿರ್ತಕ್ಕಂಥ ಆರ್ಟಿಕಲ್ ಯಾವ್ದಂದ್ರೆ that is twenty eight, ಇಪ್ಪತ್ತೆಂಟನೇ ಆರ್ಟಿಕಲ್ ತಿಳಿಸ್ಕೊಡ್ತದ. ನೋಡ್ರಿ, ಧಾರ್ಮಿಕ ಹಕ್ಕಿನ ಬಗ್ಗೆ ತಿಳಿಸ್ಕೊಡತಕ್ಕಂಥದ್ದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು. ಇಪ್ಪತ್ತೈದಂದಾಗ ಏನಿರ್ಬೇಕು ಇಲ್ಲಿ? ಯಾವುದೇ ಧರ್ಮವನ್ನ ಆಚರಿಸ್ತಕ್ಕಂಥದ್ದು.
ಧಾರ್ಮಿಕ ವಿಷಯವನ್ನ ನಿರ್ವಹಣೆ ಮಾಡೋದು, ತೆರಿಗೆಯನ್ನ ಸಂಗ್ರಹಣೆ ಮಾಡಬೇಕು, ಅದ್ರ ಜೊತೆಗೆ ಧಾರ್ಮಿಕ ಬೋಧನೆ. ಅದನ್ನ ಹೆಂಗ್ ನೆನಪಿಟ್ಕೋಬೇಕು ಅಂತಂದ್ರೆ ಯಾವುದೇ ಧರ್ಮವನ್ನ ಆಚರಿಸಿ ಧಾರ್ಮಿಕ ನಿರ್ವಹಣೆಯನ್ನ ಮಾಡಿ ತೆರಿಗೆ ಸಂಗ್ರಹ ಮಾಡಿ ಏನ್ ಮಾಡೋಣ, ನಾವೆಲ್ಲರೂ ಕೂಡ ಏನಪ್ಪಾ ಅಂದ್ರೆ ಧಾರ್ಮಿಕ ಬೋಧನೆ ಮಾಡೋಣ ಅಂತಕ್ಕಂಥದ್ದನ್ನ ಕೋಡ್ ಮೂಲಕ ನೀವು ನೆನಪಿಟ್ರೆ ಈಸಿಯಾಗಿ ಏನಪ್ಪಾ ಅಂದ್ರೆ ಇವುಗಳನ್ನ ಕೂಡ ನೆನಪಿಡಬಹುದು. ನೆಕ್ಸ್ಟ್ ಇದಾದ ತಕ್ಷಣ ಬರ್ತಕ್ಕಂಥದ್ದು ಯಾವ್ದಂತಾರೆ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಸ್ವಾತಂತ್ರ್ಯ ಅಂತಕ್ಕಂಥದ್ದು ಬರ್ತದೆ. ಹಕ್ಕು, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಹಕ್ಕು ಅಂತ ಬರ್ತಾವ. ಇಲ್ಲಿ ನೋಡ್ರಿ, ಇದು ಕೂಡ ವೆರಿ ಸಿಂಪಲ್. ಎಷ್ಟು? ಇಪ್ಪತ್ತೊಂಬತ್ತು ಮತ್ತು ಮೂವತ್ತು, ಎರಡು ಆರ್ಟಿಕಲ್ ನಲ್ಲಿ ಇಪ್ಪತ್ತೊಂಬತ್ತು ಮತ್ತು ಮೂವತ್ತು. ಏನ್ ಹೇಳ್ತಾವ ನೋಡ್ರಿ, ಅಲ್ಪಸಂಖ್ಯಾತರು ಅಂದ್ರೆ ನಿಮ್ಗೆ ಗೊತ್ತಿರ್ತಕ್ಕಂಥದ್ದು ಮೈನಾರಿಟಿ. ಅಲ್ಪಸಂಖ್ಯಾತರ ಹಿತಾಸಕ್ತಿಗಾಗಿ, ಏನು ಅಲ್ಪಸಂಖ್ಯಾತರ ಹಿತಾಸಕ್ತಿಗಾಗಿ ಸಿದ್ದರಾಮಯ್ಯನವರಿಂದ, ಯಾರಿಂದ? ನಮ್ಮ ಪ್ರಸ್ತುತ ಕರ್ನಾಟಕದ ಮುಖ್ಯಮಂತ್ರಿ ಯಾರು? ಸಿದ್ದರಾಮಯ್ಯರವರಿಂದ ಶೈಕ್ಷಣಿಕ ಸಂಸ್ಥೆಗಳ ಸ್ಥಾಪನೆ ಅಂತಕ್ಕಂಥದ್ದನ್ನ ಕೂಡ ನೆನಪಿಡ್ಬೇಕು. ಏನು? ಅಲ್ಪಸಂಖ್ಯಾತರ ಹಿತಾಸಕ್ತಿಗಾಗಿ ಸಿದ್ದರಾಮಯ್ಯರವರಿಂದ ಏನಪ್ಪಾ ಅಂದ್ರೆ ಶೈಕ್ಷಣಿಕ ಸಂಸ್ಥೆಗಳ ಸ್ಥಾಪನೆ ಅಂತಕ್ಕಂಥ ಕೋಡ್ ನೆನಪಿಟ್ರೆ ನೀವು ಇಪ್ಪತ್ತೊಂಬತ್ತು ಮತ್ತು ಮೂವತ್ತನ್ನ ನೆನಪಿಡ್ಬೇಕು. ಹೌದಾ? ಯಾವ ರೀತಿ ನೋಡ್ರಿ, ಇಪ್ಪತ್ತೊಂಬತ್ತು ಏನ್ ತಿಳಿಸಿಕೊಡ್ತದೆ ಅಂದ್ರೆ ಅಲ್ಪಸಂಖ್ಯಾತರ ಹಿತಾಸಕ್ತಿ ಬಗ್ಗೆ ತಿಳಿಸ್ತದೆ. ಇಲ್ಲಿ ಸಿದ್ದರಾಮಯ್ಯ ನೆನ್ಪಿಡಬೇಡ, ಏನ್ ನೆನ್ಪಿಡ್ಬೇಕು ಇಲ್ಲಿ? ಅಲ್ಪಸಂಖ್ಯಾತರ ಹಿತಾಸಕ್ತಿ. ಇಪ್ಪತ್ಮೂರನೇ ಆರ್ಟಿಕಲ್ ಎದ್ರ ಬಗ್ಗೆ ಹೇಳ್ತದ? ಅಲ್ಪಸಂಖ್ಯಾತರ ಹಿತಾಸಕ್ತಿ. ಮೂವತ್ತನೇ ನೋಡ್ರಿ, ಶೈಕ್ಷಣಿಕ ಸಂಸ್ಥೆಗಳನ್ನ ಸ್ಥಾಪನೆ ಮಾಡ್ಲಿಕ್ಕೆ ಅವ್ರಿಗೆ ಅವಕಾಶ ಇದೆ. ಅಲ್ಪಸಂಖ್ಯಾತರು ಏನ್ ಮಾಡ್ತಾರೆ ಅಂದ್ರೆ ತಮ್ಮದೇ ಆಗಿರ್ತಕ್ಕಂಥ ಶೈಕ್ಷಣಿಕ ಸಂಸ್ಥೆಗಳನ್ನ ಸ್ಥಾಪನೆ ಮಾಡ್ಲಿಕ್ಕೆ ಅವಕಾಶವನ್ನ ಕೊಡ್ತಕ್ಕಂಥ ವಿಧಿ ಯಾವ್ದಂದ್ರೆ ಮೂವತ್ತನೇ ವಿಧಿ. ಇದು ಇಪ್ಪತ್ತೊಂಬತ್ತು ಮತ್ತು ಮೂವತ್ತು ಯಾವ ರೀತಿ ನೆನ್ಪಿಡ್ಬೇಕು? ಅಲ್ಪಸಂಖ್ಯಾತರ ಹಿತಾಸಕ್ತಿಗಾಗಿ ಸಿದ್ದರಾಮಯ್ಯರಿಂದ ಏನಪ್ಪಾ ಅಂದ್ರೆ ಶೈಕ್ಷಣಿಕ ಸಂಸ್ಥೆಗಳ ಸ್ಥಾಪನೆ ಅಂತಕ್ಕಂಥ ನೆನಪಿಟ್ರೆ ನಾವು ಇಪ್ಪತ್ತೊಂಬತ್ತು ಮತ್ತು ಮೂವತ್ತ ನೆನ್ಪಿಡ್ಬೋದು. ಇನ್ನು ಕೊನೆಯದಾಗಿರ್ತಕ್ಕಂಥದ್ದು ಮೂವತ್ತನೇ ಮೂವತ್ತೆರಡನೇ ವಿಧಿ ಅದ್ರ ಬಗ್ಗೆ ಹೇಳ್ತದಪ್ಪ ಅಂದ್ರೆ ಸಂವಿಧಾನಬದ್ಧ ಪರಿಹಾರದ ಹಕ್ಕು, that is ಮೂವತ್ತೆರಡನೇ ಆರ್ಟಿಕಲ್. ಇದನ್ನ ಇದನ್ನು ಕೂಡ ಬಹಳಷ್ಟು ಸರ್ ಎಕ್ಸಾಮ್ ನಲ್ಲಿ ಕೇಳಿದಾನೆ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಈ ವಿಧಿಗೆ ಏನು ಕರೀತಾರೆ ಅಂದ್ರೆ ಸಂವಿಧಾನದ ಆತ್ಮ ಮತ್ತು ಹೃದಯ ಅಂತ ಕರೀತಾರೆ. ನೋಡ್ರಿ, ಸಾಧ್ಯವಾದಷ್ಟು ವಿಡಿಯೋನ ಎಲ್ಲ ಕಡೆ ಸರ್ ಮಾಡ್ರಿ, ಯಾಕಂದ್ರೆ ಬಹಳಷ್ಟು ಹುಡುಗರು ಏನಪ್ಪಾ ಅಂದ್ರೆ ಈ ಮೂಲಭೂತ ಹಕ್ಕುಗಳನ್ನ ನೆನ್ಪಿಟ್ಕೊಳ್ಳಿಕ್ಕೆ ಬಹಳಷ್ಟು ಏನಪ್ಪಾ ಅಂದ್ರೆ ಟ್ರೈ ಮಾಡ್ತಿರ್ತಾರೆ. ಈ ಸಿಂಪಲ್ ಟ್ರಿಕ್ಸ್ ಮೂಲಕ ನೀವೇನಪ್ಪಾ ಅಂದ್ರೆ ಅಷ್ಟು ಮೂಲಭೂತ ಹಕ್ಕುಗಳನ್ನ ನೆನ್ಪಿಟ್ಕೋಬಹುದು. ಇನ್ನೊಂದ್ಸರಿ ಪಟ್ ಪಟ್ ನೋಡ್ರಿ, ಕೋಡ್ ಯಾವ ರೀತಿ ಇವೆ ಅಂತಂದ್ರೆ ನೋಡ್ರಿ, ಒಂದೇದು ಇ ಎಫ್ ಶೋಷಣೆ ಆರ್ ಸಿ ಸಂವಿಧಾನ ನೆನ್ಪಿಟ್ರೆ ನಮಗೆ ಆರು ಮೂಲಭೂತ ಹಕ್ಕುಗಳನ್ನ ಸೀರಿಯಲ್ ಆಗಿ ನೆನ್ಪಿಡ್ಬೋದು. ಅದ್ರ ಜೊತೆಗೆ ಸಮಾನತೆ ಹಕ್ಕಂದ್ರೆ ಹದಿನಾಲ್ಕರಿಂದ ಹದಿನೆಂಟು ಕೋಡ್ ಏನಿದೆ, ಭಾರತದ ಕಾನೂನು ಬರೆದಿಟ್ಕೋಬೇಕು. ಭಾರತದ ಕಾನೂನು ಯಾವುದೇ ತಾರತಮ್ಯವಿಲ್ಲದೆ ಸರ್ಕಾರಿ ಹುದ್ದೆಯನ್ನ ಅಸ್ಪೃಶ್ಯನಿಗೆ ಬೀರುತ್ತದೆ ಅಂದ್ರೆ ನಾವು ಏನಪ್ಪಾ ಅಂದ್ರೆ ಸಮಾನತೆ ಹಕ್ಕನ್ನ ಮುಗಿಸಿದ ಹಾಗೆ. ನೆಕ್ಸ್ಟ್ ನೋಡ್ರಿ, ಎರಡನೇದಿರ್ತಕ್ಕಂಥದ್ದು ಸ್ವಾತಂತ್ರ್ಯದ ಹಕ್ಕು ಯಾವ ರೀತಿ, ವಾಕ್ ಅಪರಾಧಿ ಜೀವ ಉಳಿಸಿಕೊಳ್ಳಲು ಬಂಧನ ಮತ್ತು ಸೆರೆವಾಸವನ್ನ ಅನುಭವಿಸಿದ ಅಂದ್ರೆ ಕೂಡ ನಾವು ಏನಪ್ಪಾ ಅಂದ್ರೆ ಸ್ವಾತಂತ್ರ್ಯದ ಹಕ್ಕನ್ನ ಕಂಪ್ಲೀಟ್ ಮಾಡಬಹುದು. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಇರ್ತಕ್ಕಂಥದ್ದು ಶೋಷಣೆ ವಿರುದ್ಧದ ಹಕ್ಕು ಅಂದಾಗ ಎರಡ್ ಸಾವಿರದ ಇಪ್ಪತ್ತ್ ಮೂರು ಮತ್ತು ಇಪ್ಪತ್ನಾಲ್ಕರಲ್ಲಿ ಬಿಡುಗಡೆ ಆಗಿರ್ತಕ್ಕಂಥ ನಾಟಕ ಯಾವುದಂದ್ರೆ ಬಲವಂತದ ಜೀತದಲ್ಲಿ ಬಲವಂತದ ಬಾಲಕಾರ್ಮಿಕ. ಇಪ್ಪತ್ಮೂರು ಜೀತ ಪದ್ಧತಿ ನಿರ್ಮೂಲನೆ ಹೇಳ್ತದ, ಬಲವಂತದ ದುಡಿಮೆ ನಿಷೇಧದ ಬಗ್ಗೆ ಹೇಳ್ತದ, ಇಪ್ಪತ್ನಾಲ್ಕು ಬಾಲಕಾರ್ಮಿಕ ನಿಷೇಧದ ಬಗ್ಗೆ ಹೇಳ್ತದ. ಇಷ್ಟಾದ್ರೆ ಏನಪ್ಪಾ ಅಂದ್ರೆ ನಾವು ಇದನ್ನ ಕಂಪ್ಲೀಟ್ ಮಾಡ್ಬೋದು. ನೆಕ್ಸ್ಟ್ ಇರ್ತಕ್ಕಂಥದ್ದು ನೋಡ್ರಿ, ಆ, ಧಾರ್ಮಿಕ ಹಕ್ಕನ್ನ ಈ ರೀತಿ ಯಾವುದೇ ಧರ್ಮ ಆಚರಿಸಿ, ಧಾರ್ಮಿಕ ವಿಷಯ ಸಂಗ್ರಹಿಸಿ ನಿರ್ವಹಿಸಿ, ತೆರಿಗೆಯನ್ನ ಸಂಗ್ರಹಣೆ ಮಾಡಿ ಧಾರ್ಮಿಕ ಬೋಧನೆ ಮಾಡೋಣ ಅಂತಕ್ಕಂಥ ಕೋಡ್ ಮೂಲಕ ಇದನ್ನ ನೆನಪಿಟ್ಕೋಬಹುದು. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಸ್ವಾತಂತ್ರ್ಯದ ಬಗ್ಗೆ ಹಕ್ಕಿನ ಬಗ್ಗೆ ಹೇಳ್ತಕ್ಕಂಥದ್ದು ಇಪ್ಪತ್ತೊಂಬತ್ತು ಮತ್ತು ಮೂವತ್ತು. ಇಪ್ಪತ್ತೊಂಬತ್ತನ್ನ ಯಾವ ರೀತಿ ನೆನಪಿಡಬೇಕು? ಅಲ್ಪಸಂಖ್ಯಾತರ ಹಿತಾಸಕ್ತಿಗಾಗಿ ಸಿದ್ದರಾಮಯ್ಯರಿಂದ ಏನಪ್ಪಾ ಅಂದ್ರೆ ಶೈಕ್ಷಣಿಕ ಸಂಸ್ಥೆಗಳ ಸ್ಥಾಪನೆ ಅಂತಕ್ಕಂಥದ್ದನ್ನ ನೆನಪಿಟ್ರೆ ಇದನ್ನ ನೆನಪಿಡ್ಬೋದು. ಸಂವಿಧಾನದ ಬದ್ಧ ಪರಿಹಾರದಕ್ಕೆ ಎಷ್ಟು? ಮೂವತ್ತೆರಡು. I think ನಿಮಗೆ ವಿಡಿಯೋ ಲೈಕ್ ಆಗಿದೆ ಅಂದ್ಕೋತೀನಿ. ಲೈಕ್ ಆದ್ರೆ ಎಲ್ಲರೂ ಕೂಡ ಒಂದು ಲೈಕ್ ಕೊಡಿ, ಅದ್ರ ಜೊತೆಗೆ ಒಂದು ಕಮೆಂಟ್ ಹಾಕಿ. ನೆಕ್ಸ್ಟ್ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡೋ ಚಾನಲ್ ಏನಪ್ಪ ಅಂದ್ರೆ ಸಬ್ಸ್ಕ್ರಿಪ್ಷನ್ ಆಗಿರ್ಬೋದು, ಲೈಕ್ ಆಗಿರ್ಬೋದು, ನಮಗೆ ನೆಕ್ಸ್ಟ್ ವಿಡಿಯೋ ಮಾಡಲಿಕ್ಕೆ ಪ್ರೋತ್ಸಾಹ ಕೊಡ್ತದೆ. ಇಂಥ ಇನ್ನಷ್ಟು ವಿಡಿಯೋ ಬೇಕಾದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಮುಗಿಸ್ತೇನೆ ಗೈಸ್. Thank.